ಇಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ತಂದೆ ತಾಯಿಗೂ ತಮ್ಮ ಮಕ್ಕಳ ಭವಿಷ್ಯದ ಚಿಂತೆ ಕಾಡುತ್ತದೆ. ಮಕ್ಕಳನ್ನು ಓದಿಸಿ ಉತ್ತಮ ಅಂಕಗಳನ್ನು ತರಿಸಿ ದೊಡ್ಡ ಕೆಲಸಕ್ಕೆ ಸೇರಿಸಬೇಕು ಎಂಬುದು ಎಲ್ಲರ ಆಸೆ. ಆದರೆ ಈ ಒತ್ತಡದ ನಡುವೆಯೇ ನಮ್ಮ ಮಕ್ಕಳು ಓದೋಕೆ ಕೂತ್ರೆ ಅವರ ತಲೆಗೆ ಯಾಕೋ ಓದು ಹತ್ತುತ್ತಿಲ್ಲ. ಎಷ್ಟೇ ಓದಿದರೂ ನೆನಪಿನಲ್ಲಿ ಉಳಿಯೋದಿಲ್ಲ. ಪರೀಕ್ಷೆ ಬಂತಂದ್ರೆ ಏನು ಬರೆಯಬೇಕು ಅಂತಲೇ ಗೊಂದಲ. ಪಾಪ ನಮ್ಮ ಮಕ್ಕಳು ಎಷ್ಟು ಕಷ್ಟಪಟ್ಟರೂ ಅವರ ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತಿಲ್ಲ ಅಂತರ ಬೇಸರ ಪಡುತ್ತಿರಬಹುದು. ನಿಮ್ಮ ಮನೆಯಲ್ಲಿಯೂ ಇಂತಹ ಸಮಸ್ಯೆ ಇದೆಯಾ? ನಿಮ್ಮ ಮಕ್ಕಳು ಓದಿನಲ್ಲಿ ಹಿಂದುಳಿದಿದ್ದಾರೆಯೇ? ಚಿಂತಿಸಬೇಡಿ. ಇವತ್ತು ನಾವು ನಿಮಗೆ ಅಂತಹದ್ದೊಂದು ರಹಸ್ಯ ಮಾಹಿತಿಯನ್ನು ನೀಡಲಿದ್ದೇವೆ. ಇದು ವಾಸ್ತುಶಾಸ್ತ್ರದಲ್ಲಿ ಹೇಳಿರುವ ಒಂದು ಅದ್ಭುತ ಉಪಾಯ. ನಿಮ್ಮ ಮಗು ಓದುವ ಜಾಗದಲ್ಲಿ ಈ ಒಂದೇ ಒಂದು ವಸ್ತುವನ್ನು ಇಟ್ಟರೆ ಸಾಕು, ನಿಮ್ಮ ಮಗುವಿನ ಓದಿನಲ್ಲಿ ಆಗುವ ಚಮತ್ಕಾರವನ್ನು ನೀವೇ ನೋಡುತ್ತೀರಿ. ಇಷ್ಟೇ ಅಲ್ಲ, ಈ ವಿಡಿಯೋದಲ್ಲಿ ನಾವು ಕೆಲವು ಶಕ್ತಿಶಾಲಿ ಮಂತ್ರಗಳನ್ನು ಸಹ ಹೇಳುತ್ತೇವೆ. ಈ ಮಂತ್ರಗಳು ನಿಮ್ಮ ಮಕ್ಕಳಿಗೆ ಸರಿಯಾಗಿ ಹೇಳಿ ಕೊಟ್ಟರೆ 9 ದಿನಗಳ ಕಾಲ ಪಠಿಸಲು ತಿಳಿಸಿ, ಅಷ್ಟೇ ಸಾಕು. ನಿಮ್ಮ ಮಗು ಓದಿನಲ್ಲಿ ಹೇಗೆ ಆಸಕ್ತಿ ತೋರುತ್ತದೆ, ಹೇಗೆ ಏಕಾಗ್ರತೆಯಿಂದ ಓದುತ್ತದೆ ಮತ್ತು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಹೇಗೆ ಗಳಿಸುತ್ತಾರೆ ಎಂಬುದನ್ನು ನೀವೇ ನೋಡುತ್ತೀರಾ. ಇದು ಖಂಡಿತವಾಗಿಯೂ ನಿಜವಾಗುತ್ತದೆ. ಹಾಗಾದರೆ ಆ ಅದ್ಭುತ ಉಪಾಯ ಏನು, ಆ ಮಂತ್ರಗಳ್ಯಾವುವು ಎಂಬ ಎಲ್ಲ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಇದು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸಂಬಂಧಿಸಿದ ವಿಷಯ. ವಾಸ್ತುಶಾಸ್ತ್ರದ ಪ್ರಕಾರ ನಾವು ಮೊದಲು ಮಾಡಬೇಕಾದ ಮುಖ್ಯ ಕೆಲಸ ಏನು ಗೊತ್ತೇ? ಮಗು ಓದಲು ಕುಳಿತುಕೊಳ್ಳುವ ಸ್ಥಳದಲ್ಲಿ ಒಂದು ಸರಿಯಾದ ಬದಲಾವಣೆಯನ್ನು ಮಾಡಿದರೆ ಸಾಕು, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಬರುತ್ತದೆ. ಅವರು ಏಕಾಗ್ರತೆಯಿಂದ ಓದಲು ಆರಂಭಿಸುತ್ತಾರೆ. ಬರೀ ಸ್ಥಳ ಬದಲಾಯಿಸಿದರೆ ಸಾಲದು, ಆ ಸ್ಥಳದ ದಿಕ್ಕು ಕೂಡ ಬಹಳ ಮುಖ್ಯ. ಮಕ್ಕಳು ಓದಲು ಕುಳಿತುಕೊಳ್ಳುವ ಕೊಠಡಿ ಆದಷ್ಟು ಉತ್ತರ ದಿಕ್ಕಿನತ್ತ ಇರಬೇಕು. ಉತ್ತರ ದಿಕ್ಕು ಇಲ್ಲವಾದರೆ ಈಶಾನ್ಯ ದಿಕ್ಕು ಉತ್ತಮ. ಆದರೆ ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ಓದಲು ಕುಳಿತುಕೊಳ್ಳಬಾರದು ಅಥವಾ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಓದಬಾರದು. ಏಕೆ ಗೊತ್ತಾ? ದಕ್ಷಿಣ ದಿಕ್ಕು ಅಗ್ನಿದೇವನ ವಾಸಸ್ಥಾನ. ಆ ದಿಕ್ಕಿನಲ್ಲಿ ಓದಲು ಕುಳಿತರೆ ಮನಸ್ಸು ಅಶಾಂತವಾಗುತ್ತದೆ, ಚಂಚಲವಾಗುತ್ತದೆ, ಓದದ್ದು ತಲೆಯಲ್ಲಿ ಉಳಿಯುವುದಿಲ್ಲ, ಆಸಕ್ತಿ ಕೂಡ ಕಡಿಮೆಯಾಗುತ್ತದೆ. ಹಾಗಾದರೆ ಯಾವ ದಿಕ್ಕಿಗೆ ಮುಖ ಮಾಡಿಕೊಳ್ಳಬೇಕು? ಮಕ್ಕಳು ಓದಲು ಕುಳಿತುಕೊಂಡಾಗ ಅವರು ಪೂರ್ವ ದಿಕ್ಕಿನತ್ತ ಅಥವಾ ಉತ್ತರ ದಿಕ್ಕಿನತ್ತ ಮುಖ ಮಾಡಿ ಕುಳಿತುಕೊಳ್ಳುವಂತೆ ನೋಡಿಕೊಳ್ಳಿ. ಹೀಗೆ ಮಾಡುವುದರಿಂದ ಮಗುವಿನ ಗ್ರಾಹಕ ಶಕ್ತಿ ಹೆಚ್ಚಾಗುತ್ತದೆ. ಕಷ್ಟಪಟ್ಟು ಓದಿದರೂ ಅದು ಸುಲಭವಾಗಿ ಅರ್ಥವಾಗುತ್ತದೆ. ಇನ್ನು ನಾವು ಹೇಳಿದ ಈ ದಿಕ್ಕುಗಳ ಬದಲಾವಣೆಯ ಜೊತೆ ನೀವು ಇನ್ನು ಕೆಲವು ವಿಷಯಗಳನ್ನು ಗಮನಿಸಿ. ನಿಮ್ಮ ಮಗುವಿನ ಓದುವ ಕೋಣೆಯಲ್ಲಿ ಗೋಡೆಯ ಬಳಿ ತಿಳಿ ಹಳದಿ, ತಿಳಿ ನೀಲಿ ಅಥವಾ ಬಿಳಿ ಬಣ್ಣದ್ದಾಗಿರಲಿ. ಇವು ಮನಸ್ಸಿಗೆ ಶಾಂತಿ ನೀಡುವ ಬಣ್ಣಗಳು. ಅಲ್ಲದೆ ಓದುವ ಮೇಜಿನ ಮೇಲೆ ಒಡೆದ ವಸ್ತುಗಳನ್ನು ಇಡಬಾರದು.
ಶುಭ್ರತೆಯು ಬಹಳ ಮುಖ್ಯವಾಗಿರುತ್ತದೆ. ಹಾಗೆಯೇ ಕೋಣೆಯಲ್ಲಿ ಸರಿಯಾದ ಗಾಳಿ, ಬೆಳಕು ಇರಲಿ, ಕಿಟಕಿಗಳು ತೆರೆದಿರಲಿ. ಇದರಿಂದ ನಕಾರಾತ್ಮಕ ಶಕ್ತಿ ದೂರವಾಗಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಈಗ ನೀವು ಕೇಳುತ್ತಿದ್ದ ಅತ್ಯಂತ ಮಹತ್ವ ವಿಷಯಕ್ಕೆ ಬರೋಣ. ಅಂತಹ ಅದ್ಭುತವಾದ ವಸ್ತುವೇನು? ಅದು ನಮ್ಮೆಲ್ಲರ ಪುಸ್ತಕ. ಹೌದು, ನಿಮ್ಮ ಮಗು ಓದುವ ಪುಸ್ತಕ. ಆದರೆ ಯಾವ ಪುಸ್ತಕ? ಇದುವೇ ಆ ರಹಸ್ಯ. ನಿಮ್ಮ ಮಗು ಯಾವ ವಿಷಯದಲ್ಲಿ ಕಷ್ಟಪಡುತ್ತಿದೆಯೋ ಆ ವಿಷಯಕ್ಕೆ ಸಂಬಂಧಿಸಿದ ಪುಸ್ತಕವನ್ನು ಅದರ ಪಕ್ಕದಲ್ಲಿ ಇಟ್ಟು ಓದಲು ಹೇಳಿ. ಉದಾಹರಣೆಗೆ, ಗಣಿತದಲ್ಲಿ ಹಿಂದುಳಿದಿದ್ದರೆ ಗಣಿತದ ಪುಸ್ತಕವನ್ನು, ವಿಜ್ಞಾನದಲ್ಲಿ ಕಷ್ಟವಾಗುತ್ತಿದ್ದರೆ ವಿಜ್ಞಾನದ ಪುಸ್ತಕವನ್ನು. ಇಷ್ಟೇ ಅಲ್ಲ, ಒಂದು ವಿಶೇಷ ಉಪಾಯ. ನಿಮ್ಮ ಮಗು ಯಾವ ಸ್ಥಳಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದೆಯೋ ಆ ವಸ್ತುಗಳನ್ನು ಓದುವ ಸ್ಥಳದ ಹತ್ತಿರ ಇಡಬಹುದು. ಆದರೆ ಇದು ಮಗುವಿಗೆ ಓದಿನ ಜೊತೆ ಒಂದು ಬಾಂಧವ್ಯ ಬೆಳೆಸಲು ಸಹಾಯ ಮಾಡುತ್ತದೆ. ಇದು ಮನಸ್ಸಿಗೆ ಒಂದು ರೀತಿಯ ಪ್ರೇರಣೆ ನೀಡುತ್ತದೆ. ಇನ್ನೊಂದು ಮುಖ್ಯವಾದ ವಿಷಯ, ಮಗು ಓದುವ ಸ್ಥಳದಲ್ಲಿ ಒಂದು ಸಣ್ಣ ಶಂಖವನ್ನು ಇಡಿ. ಶಂಖದ ಧ್ವನಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ, ಓದಿನಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಈಗ ನಾವು ಹೇಳಬೇಕೆಂದಿದ್ದ ಆ ಶಕ್ತಿಶಾಲಿ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಗಾಯತ್ರಿ ಮಂತ್ರ. ಇದು ಎಲ್ಲರಿಗೂ ತಿಳಿದಿರುವ ಬಹಳ ಶಕ್ತಿಶಾಲಿ ಮಂತ್ರವಾಗಿದೆ. ಅದುವೇ ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಏನಂ ಪ್ರಚೋದಯಾತ್. ಈ ಮಂತ್ರವನ್ನು ಪ್ರತಿನಿತ್ಯ 9 ಬಾರಿ ನಿಮ್ಮ ಮಗುವಿನಿಂದ ಪಠಿಸಿ. ಇದರಿಂದ ಅಂದುಕೊಂಡಂತಹ ಕೆಲಸಗಳು ಸರಾಗವಾಗಿ ನಡೆಯುತ್ತವೆ. ಮಕ್ಕಳ ಬುದ್ಧಿಶಕ್ತಿ ವೃದ್ಧಿಯಾಗುತ್ತದೆ, ಏಕಾಗ್ರತೆ ಹೆಚ್ಚಾಗುತ್ತದೆ. ಎರಡನೆಯದಾಗಿ ಓಂ ಸೂರ್ಯದೇವಾಯ ನಮಃ, ಓಂ ಸೂರ್ಯದೇವಾಯ ನಮಃ ಎಂಬ ಮಂತ್ರವನ್ನು ಕೂಡ 9 ಬಾರಿ ಪಠಿಸಬೇಕು. ಸೂರ್ಯದೇವ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು, ಪ್ರಕಾಶವನ್ನು ನೀಡುತ್ತಾನೆ. ಇದು ವಿದ್ಯಾರ್ಥಿಗಳ ವಿಧೇಯತೆ, ಚಿತ್ತ ಹರಿಸುವಂತಹ ಮಾಡುವ ಮಂತ್ರವಾಗಿದ್ದು, ಮತ್ತು ಕೊನೆಯದಾಗಿ ನಮ್ಮ ಜ್ಞಾನದ ದೇವತೆ ತಾಯಿ ಶ್ರೀ ಶಾರದಾ ದೇವಿಯ ತಪ್ಪದೇ ಆರಾಧಿಸಿ. ಶಿಕ್ಷಣ ಜ್ಞಾನಕ್ಕೆ ಸರಸ್ವತಿ ದೇವಿಯ ಸಂಕೇತ. ವಿದ್ಯಾರ್ಥಿಗಳು ಪ್ರತಿದಿನ ದೃಢ ಮನಸ್ಸಿನಿಂದ ದೇವರನ್ನು ಪ್ರಾರ್ಥಿಸಬೇಕು. ಜೊತೆಗೆ ಓಂ ಸರಸ್ವತಿ ದಿವ್ಯೋ ನಮಃ, ಓಂ ಸರಸ್ವತಿ ದಿವ್ಯಾಯ ನಮಃ ಎಂಬ ಮಂತ್ರವನ್ನು 9 ಬಾರಿ ತಪ್ಪದೇ ಪಠಿಸಬೇಕು. ವಿದ್ಯೆಯಲ್ಲಿ ಸಾಧನೆ ಮಾಡಬೇಕಾದರೆ ಸತತ ಪರಿಶ್ರಮ, ಶರಣಾಗತ ಭಾವನೆ ಮತ್ತು ದೇವತೆಗಳ ಕೃಪಾ ಕಟಾಕ್ಷ ಇರಲೇಬೇಕು. ಈ ಮೂವರು ಸೇರಿದರೆ ವಿದ್ಯೆ ತಾನಾಗಿಯೇ ಒಲಿಯುತ್ತದೆ. ನೀವು ಕೂಡ ಈ ಎಲ್ಲ ಉಪಾಯಗಳನ್ನು ಒಮ್ಮೆ ಪಾಲಿಸಿ ನೋಡಿ. ನಿಮ್ಮ ಮಕ್ಕಳ ಮುಖದಲ್ಲಿ ಅವರ ಓದಿನಲ್ಲಿ ಆಗುವ ಆತ್ಮವಿಶ್ವಾಸ, ಏಕಾಗ್ರತೆ ಮತ್ತು ಸುಧಾರಣೆಯನ್ನು ನೀವೇ ನೋಡುತ್ತೀರಾ. ಮರೆಯಬೇಡಿ, ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಾವು ನೀಡಿದ ಈ ಮಾಹಿತಿ ನಿಮಗೆ ಉಪಯೋಗವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.